ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದು ನನ್ನ ದಿನಚರಿ ಆಗಿರುತ್ತೆ, ನಾನು ಮನೆಯಲ್ಲಿದ್ದಾಗ ಹೇಗಿರ್ತೀನಿ ಅಂತ ಹೇಳಿ. ಬ್ಯಾಂಗ್ಳೂರಲ್ಲಿದ್ದಾಗ ಇರೋದಕ್ಕೂ ಮನೆಯಲ್ಲಿ ಊರಲ್ಲಿರೋದು ಇದ್ದಾಗ ಇರೋದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಎಲ್ಲರೂ ಆಲ್ರೆಡಿ ಎದ್ದಿದ್ರು ಮನೆಯಲ್ಲಿ, ನಾನು ಲೇಟ್ ಆಯಿತು ಎದ್ದಿದ್ದು. ಹಾಗೆ ಒಂದು ರೌಂಡ್ ಔಟ್ಸೈಡ್ ಬಂದಾಗ ಲೈಟಾಗಿ ಮಳೆ ಬರ್ತಾಯಿತ್ತು. ಹಾಗೆ ಹೂಗಳೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಗಿಡ ಸಹ ಇದೆ. ಹಾಗೆ ಫ್ರೆಶ್ ಅಪ್ ಆಗಿ ಒಂದು ಲೋಟ ನೀರು ಕುಡ್ಕೊಂಡು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಅಷ್ಟರೊಳಗೆ ನನ್ನ ಅಕ್ಕನ ಮಗಳು ಎದ್ಕೊಂಡು ಬಂದಳು. ಬರುವಾಗಲೇ ಕೈಯಲ್ಲೊಂದು ತಿಂಡಿ ಹಿಡ್ಕೊಂಡೇ ಬಂದಿದ್ಲು. ನಮ್ಮನೆ ಸ್ಟೆಪ್ಪಲ್ಲಿ ಎತ್ತರ ಇರೋದ್ರಿಂದ ಅವಳಿಗೆ ಇಳಿಯೋಕ್ಕಾಗಲ್ಲ, ಹಾಗಾಗಿ ಅಮ್ಮ ಇಳಿಸಿ ಅವಳನ್ನು ಈ ಕಡೆ ಕಳಿಸಿದ್ಲು. ನಾನು ಸುಮ್ಮನೆ ನನಗೆ ಕೊಡು ಅದನ್ನು, ನಿನ್ನ ಕೈಯಲ್ಲಿರೋ ತಿಂಡಿ ನನ್ಗೆ ಕೊಡು ಅಂತ ಹೇಳಿದರೆ ನಾನು ಕೊಡಲ್ಲ ಅಂತೇಳಿ ಅವಳು ಒಬ್ಬಳೇ ತಿಂತಾ ಇದ್ಲು. ಹಾಗೆ ಅವಳನ್ನು ಮಾತಾಡಿಸ್ಕೊಂಡು ಔಟ್ಸೈಡ್ ಬಂದಾಗ ನಮ್ಮನೆ ಕೋಳಿ ಮೊಟ್ಟೆ ಹೆಕ್ಕಕ್ಕೆ ಸ್ಪೇಸ್ ಹುಡುಕ್ತಾ ಇತ್ತು. ಹಾಗೆ ಅದನ್ನು ತೆಗೆದು ಒಂದು ಹರಿಯೊಳಗೆ ಹಾಕಿದ್ವಿ. ಅದಕ್ಕೆ ದೇವ್ರ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಫಸ್ಟು ಗಂಧನ ತೆಗೆದುಕೊಂಡು ದೇವ್ರ ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ದೇವರ ಪೂಜೆಯಿಂದನೇ ನನ್ನ ಬೆಳಗಿನ ದಿನಚರಿ ಸ್ಟಾರ್ಟ್ ಆಗೋದು. ದೇವರ ಪೂಜೆಗೆ ತುಂಬ ಟೈಮ್ ತಗೊಳುತ್ತೆ, ಯಾಕಂದರೆ ತುಂಬ ದೇವರು ಇದೆ ನಮ್ಮ ಮನೆಯಲ್ಲಿ. ಹಾಗಾಗಿ ಅದಕ್ಕೆಲ್ಲ ಹೂವು ಹಾಕಿ ಎಲ್ಲ ಪೂಜೆ ಮಾಡೋ ತನಕ ತುಂಬ ಟೈಮ್ ಆಗುತ್ತೆ. ಹಾಗೆ ಈ ಕಡೆ ಅಕ್ಕ ನೀರು ದೋಸೆ ಮಾಡ್ತಾಯಿದ್ಲು. ನಾನು ಬ್ಯಾಂಗ್ಳೂರಲ್ಲಿದ್ದಾಗ ನೀರು ದೋಸೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ಊರಲ್ಲಿ ಹೋದಾಗ ನೀರು ದೋಸೆ ತಿಂದೇ ತಿಂತೀನಿ. ಹಾಗೆ ಇನ್ನೊಂದು ಕಡೆ ಅಮ್ಮ ಬಂಗಾರಿನ ಕೂರಿಸ್ಕೊಂಡು ಜೋಕಾಲಿಯಲ್ಲಿ ಕೂತ್ಕೊಂಡಿದ್ಲು. ಯಾಕಂತ ಹೇಳಿದ್ರೆ ಬಂಗಾರಿನ ಯಾರಾದರೂ ಹಿಡ್ಕೊಳ್ಳೇಬೇಕು, ಇಲ್ಲ ಅಂತ ಹೇಳಿದ್ರೆ ಅವಳು ಬೆಳಿಗ್ಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ಹಾಗೆ ಸುಮ್ಮನೆ ಅಲ್ಲೇ ಇದ್ಲಲ್ಲ, ಅವಳ ಹತ್ರ ಶೇಕ್ ಹ್ಯಾಂಡ್ ಮಾಡು, ಹೈಫೈ ಮಾಡು ಅಂತ ಹೇಳ್ತಾ ಇದ್ದೆ. ಅದಕ್ಕೆಲ್ಲ ರಿಯಾಕ್ಟ್ ಮಾಡ್ತಾ ಇದ್ಲು. ಈ ತಿಂಡಿ ರೆಡಿ ಆಯಿತು. ತಿಂಡಿ ಏನು ಅಂತ ಹೇಳಿದರೆ ನೀರು ದೋಸೆ ಮತ್ತು ರಸಮ್ ಮಾಡಿದ್ದು, ವಿತ್ ಟೀ ಇದೆ. ಹಾಗೆ ನಾವು ಮನೆಯವರೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿಂಡಿ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಗ್ಯಾಪಲ್ಲಿ ಬಂಗಾರಿ ಕೂಡ ಇದ್ಲು. ಹಾಗೆ ತಿಂಡಿ ತಿಂತ ಇರುವಾಗಲೇ ಯಾರೋ ವೇಷ ಹಾಕ್ಕೊಂಡು ಬಂದಿದ್ದರು, ಅಮೌಂಟ್ ಕೊಡಿ ಅಂತ ಹೇಳಿ. ಹಾಗೆ ತಂಗಿ ಮತ್ತು ಬಂಗಾರಿ ಹೋಗಿ ಅವರಿಗೆ ಅಮೌಂಟ್ ಕೊಟ್ಟರು. ಹಾಗೆ ಚಿಮ್ಮಿನ ಔಟ್ಸೈಡ್ ಬಿಟ್ಟು ನಾವು ನಮ್ಮ ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಿದ್ವಿ, ಬಟ್ಟೆ ವಾಶ್ ಮಾಡೋದು. ನಾವು ಸಿಸ್ಟರ್ಸ್ ಎಲ್ಲರೂ ಊರಿಗೆ ಹೋಗಿರೋದ್ರಿಂದ ತುಂಬ ಬಟ್ಟೆ ಇತ್ತು ಮನೆಯಲ್ಲಿ. ಅದು ವಾಶ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗತ್ತೆ. ಹಾಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡೋಣ ಅಂಥೇಳಿ ತಂಗಿ ಬಟ್ಟೆ ವಾಶ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಊರಲ್ಲಿದ್ದರೆ ಕೆಲಸ ಅಂತೂ ಇದ್ದೇ ಇರುತ್ತೆ. ಯಾಕಂತ ಹೇಳಿದರೆ ಅಮ್ಮ ಒಬ್ಬಳೇ ಇರೋದ್ರಿಂದ ನಾವು ಹೋದಾಗ ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ, ಅವರಿಗೂ ಹೆಲ್ಪ್ ಮಾಡಿಕೊಡ್ಬೇಕಾಗತ್ತೆ. ನಾನು ಮತ್ತು ನನ್ನ ಮತ್ತೊಂದು ಸಿಸ್ಟರ್ ಸೇರಿ ಎಲ್ಲ ಪಾತ್ರೆನ ವಾಶ್ ಮಾಡಿದ್ವಿ. ಏನಕ್ಕೋ ಎಸ್ಟರ್ಡೇ ಏನೋ ಫೆಸ್ಟಿವಲ್ ಇತ್ತು, ಹಾಗಾಗಿ ನೆಕ್ಸ್ಟ್ ಡೇ ಫುಲ್ ಪಾತ್ರೆ ಇತ್ತು, ಎಲ್ಲ ವಾಶ್ ಮಾಡಿ ಸಾಕಾಗಿ ಹೋಯಿತು.
ಹಾಗೆ ನನ್ನ ಸಿಸ್ಟರ್ ಕಾಲೇಜಿಂದ ಬಂದ ಕೂಡಲೇ ಬಂಗಾರಿ ಅವಳ ಹತ್ರ ಏನು ತಿಂಡಿ ತಂದಿದ್ಯಾ ಅಂತೇಳಿ ಅವಳ ಕೈಯಲ್ಲಿರೋದನ್ನೆಲ್ಲ ತಗೊಳ್ತಾ ಇದ್ಲು. ಅಷ್ಟರೊಳಗೆ ಊಟದ ಟೈಮ್ ಆಗಿತ್ತು. ಊಟಕ್ಕೆ ರಸಮ್ಮು, ಪಲ್ಯ, ಫಿಶ್ ಫ್ರೈ ಎಲ್ಲ ಮಾಡಿದ್ವಿ. ಇವಳು ಇನ್ನೂ ಅವಳ ಹತ್ರ ತಿಂಡಿ ತಗೊಳ್ಳೋದನ್ನು ಬಿಡ್ತಾ ಇಲ್ಲ, ಎಲ್ಲ ತಗೊಳ್ತಾ ಇದ್ಲು. ಅದರಲ್ಲಿ ನನ್ನ ಸಿಸ್ಟರ್ ಚಿಕ್ಕದು ತಗೊಂಡ್ಲು ಅಂತ ಹೇಳಿ ಇವಳು ಅದು ಬೇಡವೇ ಬೇಡ ಅನ್ನೋಕೆ ಸ್ಟಾರ್ಟ್ ಮಾಡಿದ್ಲು, ಕ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಕಡೆಗೆ ಅವಳಿಗೆ ಮತ್ತೊಂದು ತಿಂಡಿ ತಂದಿದ್ದು, ಅದನ್ನು ಕೊಟ್ವಿ. ಆಮೇಲೆ ಸಮಾಧಾನ ಮಾಡಿಕೊಂಡ್ಲು. ಕಡೆ ಆ ಕಡೆ ಊಟ ಎಲ್ಲ ಫಿನಿಶ್ ಮಾಡಿಕೊಂಡು ಟೈಮ್ ನೋಡಿದರೆ ಈವ್ನಿಂಗ್ ಆಗಿತ್ತು. ಕಡೆಗೆ ಟೀ ಎಲ್ಲ ಕುಡ್ಕೊಂಡು ಲೈಟಾಗಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.